ಸೊರಬದ ಬಂಗಾರಧಾಮದಲ್ಲಿ ಮಾಜಿ ಮುಖ್ಯಮಂತ್ರಿ ಎಸ್ ಬಂಗಾರಪ್ಪನವರ ಸ್ಮಾರಕ ರೆಡಿಯಾಗಿದೆ. ಇದೇ ತಿಂಗಳ ಇಪ್ಪತ್ತಾರರಂದು ಸ್ಮಾರಕ ಲೋಕಾರ್ಪಣೆ ಮತ್ತು ಬಂಗಾರಪ್ಪ ಸವಿನೆನಪು ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿದೆ. ಈ ವಿಷಯವನ್ನ ನಟ ಮತ್ತು ಬಂಗಾರಪ್ಪ ವಿಚಾರ ವೇದಿಕೆಯ ಪ್ರಮುಖರಾದ ನಾಗರಾಜ್ ಮೂರ್ತಿ ಶಿವಮೊಗ್ಗದಲ್ಲಿ ತಿಳಿಸಿದರು. ಅಂದು ಸಂಜೆ ನಾಲ್ಕು ಮೂವತ್ತಕ್ಕೆ ಮಾಜಿ ಮುಖ್ಯಮಂತ್ರಿ ಎಸ್ ಬಂಗಾರಪ್ಪನವರ ಹನ್ನೆರಡನೇ ವರ್ಷದ ಪುಣ್ಯಸ್ಮರಣೆ ನಡೆಯಲಿದೆ. ವಿಧಾನ ಪರಿಷತ್ ಸಭಾಪತಿ ಬಸವರಾಜ ಹೊರಟ್ಟಿ, ಕಾನೂನು ಸಚಿವ ಎಚ್ ಕೆ ಪಾಟೀಲ್, ಮಾಜಿ ಸಚಿವ ಅರವಿಂದ ಲಿಂಬಾವಳಿ ಭಾಗವಹಿಸಲಿದ್ದಾರೆ. ಬಂಗಾರಪ್ಪ ಪುತ್ರಿ ಗೀತಾ ಶಿವರಾಜ್ಕುಮಾರ್ ಉಪಸ್ಥಿತರಿರಲಿದ್ದಾರೆ. ಬಂಗಾರಪ್ಪ ಫೌಂಡೇಶನ್, ಎಸ್ ಬಂಗಾರಪ್ಪ ವಿಚಾರ ವೇದಿಕೆ ಮತ್ತು ಬಂಗಾರಪ್ಪ ಅಭಿಮಾನಿಗಳು ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ತಾ ಇದ್ದಾರೆ ಎಂದರು.
ಎಲ್ರಿಗೂ ನಮಸ್ಕಾರ. ಸಮಾಜವಾದಿ ಚಿಂತಕರಾಗಿದ್ದಂಥವರು, ರಾಮ್ ಮನೋಹರ್ ಲೋಹಿಯಾರವರ ಅತ್ಯಂತ ಪ್ರೀತಿಗೆ ಪಾತ್ರರಾಗಿದ್ದಂಥವರು, ಶಾಂತವೇರಿ ಗೋಪಾಲಗೌಡರ ಕುಲುಮೆಯಲ್ಲಿ ಬೆಂದು ಪಳಗಿದ ಒಂದು ಅದ್ಭುತವಾದಂತಹ ಸಮಾಜವಾದಿ ಚಿಂತಕ ಸನ್ಮಾನ್ಯ ಎಸ್ ಬಂಗಾರಪ್ಪನವರ ಪುಣ್ಯತಿಥಿ ಇಪ್ಪತ್ತಾರನೇ ತಾರೀಕು. ಆ ಪುಣ್ಯತಿಥಿಯ ವಿವರಗಳನ್ನು ನೀಡಲಿಕ್ಕೆ ನಾವು ಈ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೀವಿ. ಆತ್ಮೀಯರೇ, ತಮಗೆಲ್ಲರಿಗೂ ಕೂಡ ತಿಳಿದೇ ಇದೆ, ಕರ್ನಾಟಕದ ರಾಜಕಾರಣದಲ್ಲಿ ಒಂದು ಸ್ಪಷ್ಟವಾದಂತಹ ದಿಕ್ಕನ್ನು ಕೊಟ್ಟಂಥವರು, ದೀನ ದಲಿತರ ಪಾಲಿಗೆ ಒಂದು ದೊಡ್ಡ ಆಶಾಕಿರಣವಾಗಿದ್ದಂಥವರು, ಕಷ್ಟಗಳಿಗೆ ಸದಾ ಸ್ಪಂದಿಸುವ ಸುಸಂಸ್ಕೃತ ರಾಜಕಾರಣಿ ಕರ್ನಾಟಕದಲ್ಲಿ ಯಾರಾದರೂ ಇದ್ದರೆ ಅದರಲ್ಲಿ ಮೊದಲ ಸಾಲಿನಲ್ಲಿ ನಿಲ್ತಕ್ಕಂಥವರು ಸನ್ಮಾನ್ಯ ಎಸ್ ಬಂಗಾರಪ್ಪ ಅವರು. ಎಸ್ ಬಂಗಾರಪ್ಪನವರ ತೊಂಬತ್ತೊಂದನೇ ವರ್ಷ ಈಗ, ಅವರು ಬದುಕಿದಿದ್ರೆ ತೊಂಬತ್ತೊಂದು ವರ್ಷ ಆಗಿರ್ತಿತ್ತು. ಅವರ ನಡೆದು ಬಂದಂತಹ ದಾರಿಯನ್ನು ಈಗಾಗಲೇ ತಾವೆಲ್ಲರೂ ಕೂಡ ಅನೇಕ ಸಂದರ್ಭಗಳಲ್ಲಿ ದಾಖಲಿಸಿದ್ದೀರಿ. ಬಹುಶಃ ಕರ್ನಾಟಕದಲ್ಲಿ ಅಂತಹ ವರ್ಣಮಯ ವ್ಯಕ್ತಿತ್ವದ ಮತ್ತೊಬ್ಬ ಸಮಾಜವಾದಿ ಚಿಂತಕ ಇಲ್ಲ ಅಂತಲೇ ಹೇಳಬೇಕು. ಶಾಂತವೇರಿ ಗೋಪಾಲ್ ಗೌಡರು ಕಂಡಂತಹ ಕನಸುಗಳನ್ನು ತಾನು ಕಾಂಗ್ರೆಸ್ ಸೇರಿದ್ರು ಕೂಡ ಸಮಾಜವಾದಿ ಪಕ್ಷ ಬಿಟ್ಟು ಕಾಂಗ್ರೆಸ್ ಸೇರಿದ್ರು ಕೂಡ ಅಲ್ಲೂ ಕೂಡ ತಮ್ಮ ಸಮಾಜವಾದಿ ಸೆಕ್ಯುಲರ್ ಚಿಂತನೆಗಳ ಮೂಲಕ ಇಡೀ ದೇಶಕ್ಕೆ ಮಾದರಿ ಅನ್ನುವಂತೆ ತಾವು ಚಿಂತನೆ ತಮ್ಮ ಸಮಾಜವಾದಿ ಕೆಲಸಗಳನ್ನು ಮಾಡಿದಂಥ ಮಹಾಪುರುಷ ಅಂತ ಅಂದರೆ ಸನ್ಮಾನ್ಯ ಎಸ್ ಬಂಗಾರಪ್ಪ ಅವರು. ಇವತ್ತು ದೇಶದಲ್ಲಿ ಬರಗಾಲ, ವಿಶೇಷವಾಗಿ ಕರ್ನಾಟಕದಲ್ಲಿ ಬರಗಾಲ. ನಿಜ ಅವತ್ತು ನೆನೆಸ್ಕೊಳ್ಬೇಕು ನೀವು. ಸಾವಿರದ ಒಂಬ ತೊಂಬತ್ತೊಂಬತ್ತೆರಡರಲ್ಲಿ ಎರಡು ಸಾವಿರದ ಎರಡರಲ್ಲಿ ಬರಗಾಲ ಬಂದ ಸಂದರ್ಭದಲ್ಲಿ, ವಿಶೇಷವಾಗಿ ಎರಡು ಸಾವಿರದ ಎರಡು ಬರಗಾಲ ಬಂದಾಗ ಇಡೀ ದೇಶದಲ್ಲೇ ಬರಗಾಲ ಇತ್ತು. ಆವಾಗ ಬಂಗಾರಪ್ಪನವರು ಕೈಗೊಂಡಂತಹ ಸುಧಾರಣೆ ಕೆಲಸಗಳಿತ್ತಲ್ಲ, ಇಡೀ ದೇಶ ಮೆಚ್ಚಿ ಬೇರೆ ಬೇರೆ ರಾಜ್ಯಗಳ ಪತ್ರಿಕೆಗಳು ಕೂಡ ಬಂಗಾರಪ್ಪನವ್ರನ್ನ ಹೊಗಳು ಬರೆದಿದ್ದು. ಬಂಗಾರಪ್ಪನವರು ಸುಮಾರು ಹನ್ನೊಂದು ಸಾವಿರ ಮೆಟ್ರಿಕ್ ಟನ್ನಷ್ಟು ಆಹಾರ ಧಾನ್ಯಗಳನ್ನು ಕೇವಲ ತಮ್ಮ shivamogga ಜಿಲ್ಲೆಗೆ ತಂದು, ಸಂಸತ್ ಸದಸ್ಯರಾಗಿರ್ತಾರೆ ಅವಾಗ, shivamogga ಜಿಲ್ಲೆಗೆ ತಂದು ಬರಗಾಲವನ್ನು ನೀಗಿಸುವ ಸಂದರ್ಭದಲ್ಲಿ ಕಷ್ಟದ ಕಷ್ಟದಲ್ಲಿರ್ತಕ್ಕಂಥವ್ರಿಗೆ, ಹಸುನಲ್ಲಿರ್ತಕ್ಕಂಥವ್ರಿಗೆ ನೆರವಾಗುವಂತಹ ಕೆಲಸವನ್ನು ಮಾಡಿದಂಥವರು ಸನ್ಮಾನ್ಯ ಬಂಗಾರಪ್ಪನವರು. ಅವರ ಪುಣ್ಯ ತಿಥಿಯನ್ನು ಇಪ್ಪತ್ತಾರನೇ ತಾರೀಕು ನಾವು ನಮ್ಮ ಎಸ್ ಬಂಗಾರಪ್ಪ ಫೌಂಡೇಶನ್, ಬಂಗಾರಪ್ಪ ವಿಚಾರ ವೇದಿಕೆ, ಹಾಗೆಯೇ ಸೊರಬದ ಎಲ್ಲ ಬಂಗಾರಪ್ಪ ಮತ್ತು shivamogga ದ ಅಭಿಮಾನಿ ಗೆಳೆಯರ ಸಹಕಾರದೊಂದಿಗೆ ನಾವು ಆಚರಿಸ್ತಾ ಇದ್ದೀವಿ. ಬ ಬಂಗಾರಧಾಮ ಅಂತಕ್ಕಂಥ ಸ್ಥಳ ಅಂದರೆ ಬಂಗಾ ಬಂಗಾರಪ್ಪನವರ ಸಾ ಸ್ಮಾರಕವಾಗಿ ನಾವು ಏನಲ್ಲಿ ನಿರ್ಮಾಣ ಆಗಿದೆ ಬಂಗಾರಧಾಮ, ಬಂಗಾರಧಾಮದ ಸ್ಥಳದಲ್ಲೇ ಇವತ್ತು ಈ ಕಾರ್ಯಕ್ರಮ ನಡೀತಾ ಇರ್ತಕ್ಕಂಥದ್ದು. ಆ ಬಂಗಾರಧಾಮದಲ್ಲಿ ಮುಂದಿನ ದಿನಗಳಲ್ಲಿ ಸಾಂಸ್ಕೃತಿಕ ಮತ್ತು ಸಾಹಿತ್ಯಿಕ ಚಟುವಟಿಕೆಗಳಿಗೆ ಯಾವ ರೀತಿಯ ಕಾರಣವಾಗಿರಬೇಕು ಅನ್ನೋ ಕಾರಣದಿಂದ ಕಾರ್ಯಕ್ರಮವನ್ನು ಅಲ್ಲೇ ಆಯೋಜಿಸಿದ್ದೀವಿ. ಆ ಕಾರ್ಯಕ್ರಮ ಅಲ್ಲಿ ಪ್ರಾರಂಭವಾಗ್ತಾ ಇದೆ. ದಯಮಾಡಿ ಈ ಒಂದು ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಜನಗಳು ಭಾಗವಹಿಸೋ ರೀತಿಯಲ್ಲಿ ಖಂಡಿತವಾಗಿ, ಯಾಕಂದರೆ ಬಂಗಾರಪ್ಪನವ್ರ ಕಾರ್ಯಕ್ರಮ ಅಂತ ಅಂದರೆ ನಮ್ಮ ಮನೆಯ ಕಾರ್ಯಕ್ರಮ ಅಂತ ಭಾಗವ ಭಾಗವಹಿಸ್ತಕ್ಕಂಥವ್ರು ಸಹಸ್ರ ಸಹಸ್ರ ಜನ ಈ ಜಿಲ್ಲೆನಲ್ಲಿದ್ದಾರೆ, ರಾಜ್ಯದಲ್ಲಿದ್ದಾರೆ. ಹಾಗಾಗಿ ತಾವು ಹೆಚ್ಚಿನ ಪ್ರಚಾರವನ್ನು ಕೊಟ್ಟು ಅವರು ಕಿವಿಗೆ ಈ ವಿಚಾರ ತಲುಪಿದ್ರೆ ಬಹಳಷ್ಟು ಜನ ಬರ್ತಾರೆ ಅನ್ನೋ ಕಾರಣಕ್ಕೋಸ್ಕರ ನಾವು ಈ ವಿಚಾರ ಸಂಕಿರಣ ಇದು ಪತ್ರಿಕಾಗೋಷ್ಠಿಯನ್ನು ಆಯೋಜಿಸಿರ್ತಕ್ಕಂಥದ್ದು. ದಯಮಾಡಿ ನಿಮ್ಮಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೀವಿ, ಹೆಚ್ಚಿನ ಪ್ರಚಾರವನ್ನು ಈ ಕಾರ್ಯಕ್ರಮಕ್ಕೆ ಕೊಟ್ಟು ಸಾರ್ವಜನಿಕರು ಭಾಗವಹಿಸೋದಕ್ಕೆ ನೆರವಾಗಬೇಕು ಅಂತ ಹೇಳ್ತಾ, ಏನಾದ್ರು ಮುಂದಿನ, ಯಾಕಂದರೆ ವಿಶೇಷವಾಗಿ ಬಂಗಾರಪ್ಪ ಫೌಂಡೇಶನ್ ನಿಮ್ಗೆ ಗೊತ್ತೇ ಇದೆ, ಕಳೆದ ಕೊರೋನಾ ಸಂದರ್ಭದಿಂದ ಮತ್ತು ಅನೇಕ ಕೆಲವು ವಿಚಾರಗಳನ್ನ ಆಮೇಲೆ ಹೇಳ್ತಾರೆ, ಕಾರ್ಯಕ್ರಮ ಈಗ ಎರಡು ಮೂರು ವರ್ಷಗಳಿಂದ ಸ್ಥಗಿತ ಆಗಿದೆ. ಆದರೆ ಬಂಗಾರಪ್ಪ ಫೌಂಡೇಶನ್ ಈಗಾಗಲೇ ನಾಡಿನಾದ್ಯಂತ ಅನೇಕ ಅಭೂತಪೂರ್ವವಾದಂಥ ಕಾರ್ಯಕ್ರಮಗಳನ್ನು ಏರ್ಪಡಿಸ್ಕೊಂಡು ಬಂದಿದೆ. ಈ ನಾಡಿನ ಪ್ರತಿಭೆಗಳಿಗೆ ಬಂಗಾರ ಅವಾರ್ಡ್ಸ್ ಅಂತ ಕೊಡೋದ್ರ ಮೂಲಕ ಒಂದು ಪ್ರಶಸ್ತಿಗೆ ಒಂದು ಲಕ್ಷ ರೂಪಾಯಿ ಬಹುಮಾನವನ್ನು ಕೊಡೋದ್ರ ಜೊತೆಗೆ ಐದು ಜನ ಸಾಧಕರಿಗೆ ಪ್ರತಿ ವರ್ಷ ಬಂಗಾರ ಪ್ರಶಸ್ತಿಗಳನ್ನು ಸುಮಾರು ಐದು ವರ್ಷ ಈಗಾಗಲೇ ಕೊಡಲಾಗಿದೆ.
ಗುರು ಚನ್ನಬಸಪ್ಪನವರಾಗಿರ್ಬೋದು, ಅದೇ ರೀತಿಯಾಗಿ ಅನೇಕ ಜನ ಮಮತಾ ಪೂಜಾರಿ ಆಗಿರಬಹುದು, ಜ ತಂಬೂರಿ ಜವರಯ್ಯ ಆಗಿರಬಹುದು, ಈ ತರಹ ಅನೇಕ ಪ್ರತಿಭೆಗಳಿಗೆ, ಗ್ರಾಮೀಣ ಪ್ರತಿಭೆಗಳಿಗೆ ಆ ಪ್ರಶಸ್ತಿಗಳನ್ನು ಕೊಡೋದ್ರ ಮೂಲಕ ಒಂದು ಸಾರ್ಥಕ ಕೆಲಸವನ್ನು ಬಂಗಾರಪ್ಪ ಫೌಂಡೇಶನ್ ಮಾಡಿದೆ. ಅದೇ ರೀತಿಯಾಗಿ ಬಂಗಾರಪ್ಪ ವಿಚಾರ ವೇದಿಕೆ ಕಳೆದ ಹನ್ನೆರಡು ವರ್ಷಗಳಿಂದ ಬಂಗಾರಪ್ಪನವ್ರ ನಿಧನದ ವರ್ಷದಿಂದ ಪ್ರಾರಂಭವಾಗಿ ಇಲ್ಲಿವರೆಗೂ ಕೂಡ ಅನೇಕ ವಿಚಾರಗಳನ್ನು, ಜನಸ್ಪಂದನೆಯ ವಿಚಾರ ಸಂಕಿರಣಗಳನ್ನು ಮತ್ತು ಆಯಾ ಸಂದರ್ಭಗಳಲ್ಲಿ ಯಾವ್ಯಾವ ವಿಚಾರಗಳು ಬರ್ತವೆ ಮತ್ತು ಆ ಸಂದರ್ಭಕ್ಕೆ ಅನುಸಾರವಾಗಿ ಬಂದಂಥ ಕಷ್ಟಗಳಿಗೆ ಸಂದರ್ಭ ಸಂದರ್ಭಗಳಲ್ಲಿ ಅನೇಕ ವಿಚಾರ ಸಂಕಿರಣಗಳನ್ನ ಏರ್ಪಡಿಸಿ ರಾಜ್ಯ ಮತ್ತು ರಾಷ್ಟ್ರದ ಅನೇಕ ವೈಚಾರಿಕ ಚಿಂತಕರನ್ನು ಕರೆಸಿ ಕಾರ್ಯಕ್ರಮಗಳನ್ನು ಏರ್ಸಿ ಆಯೋಜಿಸ್ತಾ ಇರ್ತಕ್ಕಂಥದ್ದು ತಮಗೆಲ್ಲರಿಗೂ ಕೂಡ ತಿಳಿದಿರೋ ವಿಚಾರ. ಈಗಾಗಲೇ ಬಂಗಾರಪ್ಪ ವಿಚಾರ ವೇದಿಕೆ ಕರ್ನಾಟಕದ ಒಂದು ಮಹತ್ವದ ಚಿಂತನಾ ವೇದಿಕೆಯಾಗಿ ರೂಪುಗೊಂಡಿರ್ತಕ್ಕಂಥದ್ದು ಕೂಡ ತಮಗೆಲ್ಲ ತಿಳಿದಿರ್ತಕ್ಕಂಥ ವಿಚಾರ. ಹಾಗಾಗಿ ಬಂಗಾರಪ್ಪ ವಿಚಾರ ವೇದಿಕೆ ಮತ್ತು ಎಸ್ ಬಂಗಾರಪ್ಪ ಫೌಂಡೇಶನ್ ಮೂಲಕ ನಾವು ಈ ಕಾರ್ಯಕ್ರಮವನ್ನು ಆಯೋಜಿಸಿದ್ದೀವಿ. ದಯಮಾಡಿ ತಾವೆಲ್ಲರೂ ಕೂಡ ಇನ್ನೂ ಹೆಚ್ಚಿನ ಪ್ರಚಾರವನ್ನು ಕೊಡಬೇಕು ಅಂತ ಮತ್ತೊಮ್ಮೆ ವಿನಂತಿಸ್ತಾ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.
ಕಾರ್ಯಕ್ರಮಗಳನ್ನು ನಾವು ಮಾಡ್ಕೊಂಡು ಬರ್ತಾ ಇದ್ವಿ. ನಾಗರಾಜ ಮೂರ್ತಿಯವರು ಹೇಳಿದರು, ನಾವು ಯಾವ ರೀತಿ ಕಾರ್ಯಕ್ರಮ ಮಾಡ್ಕೊಂಡ್ಬಂದ್ವಿ, ಯಾಕೆ ಮಾಡ್ಕೊಂಡ್ಬಂದ್ವಿ. ಬಂಗಾರಪ್ಪ ಅನ್ನೋದು ವ್ಯಕ್ತಿ ಅಲ್ಲ, ಅದೊಂದು ಶಕ್ತಿ. ಇಡೀ ರಾಜ್ಯದಲ್ಲಿ ಅವರ ಅಭಿಮಾನಿಗಳಿದ್ದಾರೆ, ಇಡೀ ರಾಜ್ಯದಲ್ಲಿ ಬಂಗಾರಪ್ಪನವರ ಅಭಿಮಾನಿಗಳಿದ್ದಾರೆ. ನಾವೆಲ್ಲ ಸೇರಿ ಬಂಗಾರಪ್ಪ ವಿಚಾರ ವೇದಿಕೆಯಿಂದ ಪ್ರತಿ ವರ್ಷ ಅರಮನೆ ಮೈದಾನದಲ್ಲಿ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಬರ್ತಾ ಇದ್ವಿ. ಆ ಕಾರ್ಯಕ್ರಮದಲ್ಲಿ ಕಲಾ ಬಂಗಾರ, ಸಾಹಿತ್ಯ ಬಂಗಾರ, ಕ್ರೀಡಾ ಬಂಗಾರ ಅಂತ ಈ ಥರ ಗುರುತಿಸಿ ರಾಜ್ಯದಲ್ಲಿ ಭಾಳ ಒಂದು ಸ್ಥಾನವನ್ನು ಎತ್ತರಕ್ಕೆ ಬೆಳೆದಿರ್ತಕ್ಕಂಥವ್ರನ್ನ ಗುರುತಿಸಿ ನಾವೊಂದು ಅವ್ರಿಗೆ ಒಂದು ಗೌರವವನ್ನು ಸೂಚಿಸ್ತಾ ಇದ್ವಿ. ಕಾರಣಾಂತರಗಳಿಂದ ನಾವು ಅದನ್ನು ಸ್ವಲ್ಪ ನಿಲ್ಲಿಸಿದ್ವಿ. ಯಾಕೆಂದರೆ ಈ ಸಮಯದಲ್ಲಿ ಹೇಳ್ಬೇಕಾಗುತ್ತೆ, ಯಾರೂ ತಪ್ಪಾಗಿ ಭಾವಿಸಬೇಡಿ, ಯಾವುದು ರಾಜಕೀಯ ವಿಚಾರ ಅಲ್ಲ. ನಾವು ಈ ಕಾರ್ಯಕ್ರಮಗಳನ್ನ ಭಾಳ ವಿಜೃಂಭಣೆಯಿಂದ ಮಾಡ್ಕೊ ಎಲ್ಲ ಅಭಿಮಾನಿಗಳು ಸೇರಿ ಮಾಡ್ತಾಯಿದ್ವಿ. ರಾಜ್ಯದಲ್ಲಿ ಮಾಡ್ಕೊಂಬರ್ಬೇಕಾದ್ರೆ ರಾಜಕೀಯ ದುರುದ್ದೇಶದಿಂದ ಕೆಲವರೆಲ್ಲ ನಾವು ನೋಡಿದ್ದೀವಿ, ಪೇಪರಲ್ಲಿ ಮೀಡಿಯಾದೆಲ್ಲ ಕೇಳಿದ್ದೀವಿ, ಬಂಗಾರಪ್ಪನವ್ರು ಸ್ಮಾರಕನೇ ಮಾಡಲಿಲ್ಲ, ಇವ್ರು ಈ ಥರ ಮಾಡ್ತಾರೆ ಆ ಥರ ಮಾಡ್ತಾರೆ. ಇಡೀ ರಾಜ್ಯದಲ್ಲಿ ಅಭಿಮಾನಿಗಳೆಲ್ಲ ನೋವಾಗಿ ನಾವೊಂದು ಸ್ವಲ್ಪ ದಿವಸ ಸ್ಮಾರಕ ಆಗಲಿ ಅನ್ನೋ ಕಾರಣಕ್ಕೆ ನಾವೊಂದು ಸ್ವಲ್ಪ ಸ್ಲೋ ಮಾಡಿದ್ವಿ. ಇವತ್ತು ಸ್ಮಾರಕ ಎಲ್ಲ ಆಗಿದೆ. ಮುಂದಿನ ದಿನಗಳಲ್ಲಿ.